ನಮಸ್ಕಾರ ಸ್ನೇಹಿತರೆ. ಒಂದು ದಿನ ಮಳೆ ತುಂಬಾ ಸುರಿಯುತ್ತಿದ್ದ ರಾತ್ರಿಯದು. ಆಕಾಶದಲ್ಲಿ ಮಿಂಚು, ಗುಡುಗು, ಗಾಳಿ ಬಿರುಸಾಗಿ ಬೀಸುತ್ತಿತ್ತು. ಒಂದು ಹಳೆಯ ಮಣ್ಣಿನ ಗೋಡೆ, ಹುಲ್ಲಿನ ಹೊದಗೆಯ ಮನೆ. ಬಾಗಿಲಿಗೆ ಯಾರೋ ಠಕ್ ಠಕ್ ಎಂದು ತಟ್ಟಿದರು. ಮನೆ ಒಳಗಿಂದ ಅರ್ಜುನ ಎಂಬ ಸರಳ ಹುಡುಗ. ಅವನು ಬಡವನಾದರೂ ಹೃದಯದಿಂದ ಸತ್ಯನಿಷ್ಠ. ದಿನವೆಲ್ಲ ಹೊಲಗಳಲ್ಲಿ ಕೆಲಸ ಮಾಡಿ ರಾತ್ರಿ ಅಲುಗಾಡುವ ದೀಪದ ಬೆಳಕಿನಲ್ಲಿ ಪುಸ್ತಕ ಓದುತ್ತಿದ್ದ. ಆ ರಾತ್ರಿ ಬಾಗಿಲು ತಟ್ಟಿದ ಶಬ್ದ ಕೇಳಿ ಅವನು ಚಕಿತನಾದ. ಇಷ್ಟು ಭೀಕರ ಮಳೆಯಲ್ಲಿ ಯಾರಿರಬಹುದು ಎಂದು ಯೋಚಿಸಿ ಬಾಗಿಲು ತೆರೆದ. ಮುಂದೆ ನಿಂತಿದ್ದಳು ಒಬ್ಬ ಸುಂದರಿ ಹುಡುಗಿ. ಮಳೆ ನೀರಿನಲ್ಲಿ ಸಂಪೂರ್ಣ ಒದ್ದೆಯಾಗಿದ್ದಳು. ಸೀರೆ ತೊಟ್ಟಿದ್ದಳು, ಉದ್ದನೆಯ ಕೂದಲು, ಕಣ್ಣುಗಳಲ್ಲಿ ಹೊಳಪು. ನಾನು ಒಳಗೆ ಬರಬಹುದಾ ಎಂದು ಆಕೆ ಕಂಪನಭರಿತ ಧ್ವನಿಯಲ್ಲಿ ಕೇಳಿದಳು. ಅರ್ಜುನ ತಕ್ಷಣ ಒಳಗೆ ಬರಲು ಹೇಳಿದ. ಹಾಗೆ ತನ್ನ ಟವೆಲ್ ನೀಡಿದ. ಅವಳು ಟವೆಲ್ನಿಂದ ತಲೆಯನ್ನೆಲ್ಲ ಒರೆಸಿಕೊಳ್ಳುತ್ತಿದ್ದಳು. ಕೆಲಕ್ಷಣ ಮೌನ. ಮಳೆಯ ಶಬ್ದ ಮಾತ್ರ ಕೇಳಿಸುತ್ತಿತ್ತು. ಅರ್ಜುನ ಕೇಳಿದ, ನೀವಿಲ್ಲಿ ಹೇಗೆ ಬಂದಿರಿ? ಆಕೆ ಹೇಳಿದಳು, ನನ್ನ ಕಾರು ರಸ್ತೆಯ ಪಕ್ಕ ಸಿಕ್ಕಿಕೊಂಡಿದೆ. ಫೋನಿಗೂ ಸಿಗ್ನಲ್ ಇಲ್ಲ. ದೂರದಲ್ಲಿ ನಿಮ್ಮ ಮನೆ ಬೆಳಕು ಮಾತ್ರ ಕಾಣಿಸಿತು ಅಂದಳು. ಅರ್ಜುನ ಕುಳಿತುಕೊಳ್ಳಿ ಅಂತ ಹೇಳಿ ಚಹಾ ಮಾಡಿ ಆಕೆಗೆ ತಂದುಕೊಟ್ಟ. ಆಕೆ ನಿಧಾನವಾಗಿ ಚಹಾ ಕುಡಿಯುತ್ತ ಕೇಳಿದಳು, ನಿಮ್ಮ ಹೆಸರು? ಅವನು ನಗುತ್ತಾ ಹೇಳಿದ, ಅರ್ಜುನ. ಮತ್ತೆ ನಿಮ್ಮದು ಅಂತ ಅವನು ಕೇಳಿದ. ಆರ್ಯ ಅಂದಳು. ಆಕೆ ಮನೆಯ ಸುತ್ತಲೂ ನೋಡಿ ಹೇಳಿದಳು, ನೀವು ಬಡವರಾಗಿದ್ದರೂ ನಿಮ್ಮ ಮನಸ್ಸು ತುಂಬಾ ಶ್ರೀಮಂತ. ಅರ್ಜುನ ನಗುತ್ತಾ ಹೇಳಿದ, ನಮ್ಮ ಬಳಿ ಕಳೆದುಕೊಳ್ಳಲು ಏನೂ ಇಲ್ಲದಾಗ ಆತ್ಮಸಮ್ಮಾನವೇ ನಮ್ಮ ದೊಡ್ಡ ಆಸ್ತಿ ಅಂದ. ಆ ಮಾತು ಆಕೆಯ ಹೃದಯ ಮುಟ್ಟಿತು. ಆಕೆ ಕೇಳಿದಳು, ನಿಮಗೆ ಒಂದು ಅವಕಾಶ ಸಿಕ್ಕರೆ ಏನಾಗಬೇಕು ಅಂತ ಬಯಸುತ್ತೀರಾ? ಅರ್ಜುನ ಹೇಳಿದ, ಶಿಕ್ಷಕ. ನಮ್ಮ ಊರಿನ ಮಕ್ಕಳು ಓದಿ ದೊಡ್ಡವರಾಗಬೇಕು, ಯಾರನ್ನೂ ಬೇಡಿಕೊಳ್ಳದೆ ತಮ್ಮ ಶ್ರಮದಿಂದ ಮುಂದೆ ಬರಬೇಕು ಅಂದ. ಆ ಸಮಯದಲ್ಲಿ ಆಕೆ ತನ್ನ ಬ್ಯಾಗಿನಿಂದ ಒಂದು ಕಾರ್ಡ್ ತೆಗೆದುಕೊಟ್ಟಳು. ಅದರಲ್ಲಿ ಬರೆಯಲ್ಪಟ್ಟಿತ್ತು, ಜಿಲ್ಲಾಧಿಕಾರಿ ಆರ್ಯ ರಾಜ್ಪುತ್ ಅಂತ. ಅರ್ಜುನ ಬೆಚ್ಚಬಿದ್ದ. ಆಕೆ ನಗುತ್ತಾ ಹೇಳಿದಳು, ನೀನು ನನ್ನನ್ನು ಯಾರು ಎಂದು ಕೇಳದೆ ಸಹಾಯ ಮಾಡಿದೆ. ಇಂತಹ ಮಾನವೀಯತೆ ಇವತ್ತಿನ ದಿನಗಳಲ್ಲಿ ತುಂಬಾ ವಿರಳ ಅಂದಳು. ಮರುದಿನ ಬೆಳಗ್ಗೆ ಊರಿನಲ್ಲೇ ಸುದ್ದಿ ಹರಡಿತು, ಡಿಸಿ ಸಾಹೇಬ ಬಡ ಹುಡುಗನ ಮನೆಯಲ್ಲಿ ರಾತ್ರಿ ಕಳೆದಿದ್ದಾರೆ ಅಂತ. ಆ ದಿನದಿಂದ ಊರಿನ ಶಾಲೆಗೆ ನಿಧಿ ಸಿಕ್ಕಿತು. ರಸ್ತೆ ದುರಸ್ತಿ ಆರಂಭವಾಯಿತು. ಅರ್ಜುನನಿಗೆ ಗ್ರಾಮ ಶಿಕ್ಷಣ ಪ್ರೇರಕ ಕೆಲಸ ದೊರೆಯಿತು. ಅವನು ಈಗ ಊರಿನ ಮಕ್ಕಳಿಗೆ ಓದನ್ನು ಕಲಿಸುತ್ತಿದ್ದ. ಒಂದು ದಿನ ಆರ್ಯ ಮತ್ತೆ ಆ ಮನೆ ಮುಂದೆ ಬಂದು ನಿಂತಳು. ಈ ಬಾರಿ ಆಕೆ ಒದ್ದೆಯಾಗಿರಲಿಲ್ಲ.
ಮುಖದಲ್ಲಿ ನಗು ಇತ್ತು. ಆಕೆ ಹೇಳಿದಳು, ಅರ್ಜುನ, ನಿನ್ನ ಕನಸು ಈಗ ಅರ್ಧಕ್ಕೆ ನಿಂತಿದೆ. ಬಾ, ಇಡೀ ಜಿಲ್ಲೆಯ ಮಕ್ಕಳಿಗೆ ಬೆಳಕು ತೋರಿಸೋಣ. ಅರ್ಜುನ ನಗುತ್ತಾ ಹೇಳಿದ, ನೀವು ನನಗೆ ಬೆಳಕಿನ ದಾರಿ ತೋರಿಸಿದಿರಿ ಆರ್ಯ ಮೇಡಂ. ಈಗ ನಾನು ಅದೇ ಬೆಳಕನ್ನು ಎಲ್ಲೆಡೆ ಹಂಚುತ್ತೇನೆ. ಆ ದಿನದಿಂದ ಮಳೆ ಬಂದಾಗಲೂ ಮನೆ ಒಳಗೆ ಒಂದೇ ಬೆಳಕು ಹೊಳೆಯುತ್ತಿತ್ತು. ಅದು ಆಶೆಯ ಬೆಳಕು.